ಬದುಕನ್ನು ಲೆಕ್ಕಗಳ ಸಮಸ್ಯೆಗಳಿಂದ ಕೂಡಿದ ಗಣಿತದ ಪ್ರಶ್ನಾಪತ್ರಿಕೆ ಎಂಬ ಉಪಮೇಯದಂತೆ ಅರ್ಥ ಮಾಡಿಕೊಳ್ಳುವುದೇ ಕಷ್ಟವಿರುವಾಗ ಗಣಿತದಲ್ಲಾಗಲಿ ಬಾಳಲ್ಲಾಗಲಿ ಸಮಸ್ಯೆಗಳನ್ನು ಪರಿಹರಿಸುವುದು ತುಂಬ ಕ್ಲಿಷ್ಟ. ಹೀಗೊಂದು ಗಣಿತದ ಕ್ಯಾಲ್ಕ್ಯುಲಸ್ ಫಾರ್ಮುಲಾವೊಂದನ್ನು ಬದುಕಿಗನ್ವಯಿಸಿ ಕಥಾನಾಯಕಿ ತನ್ನ ಪತಿಗೆ ತನ್ನ ಬದುಕಿಗೂ ಮತ್ತು ಈ ಫಾರ್ಮುಲಾಗೂ ಇರುವ ಹೋಲಿಕೆಯನ್ನು ವಿವರಿಸುವ ಒಂದು ಪ್ರಸಂಗ ಈ ಸಂಚಿಕೆಯ ಪ್ರಸ್ತುತಿ. ಎಂದಿನಂತೆ ನಿಮ್ಮ ಪ್ರೋತ್ಸಾಹ ಮುಂದುವರಿಸುತ್ತಾ ದಯವಿಟ್ಟು ಈ ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ನಿಮ್ಮ ಆಪ್ತರೊಟ್ಟಿಗೆ share ಮಾಡಿ ಮತ್ತು ನಿಮ್ಮ ಅನಿಸಿಕೆಗಳನ್ನು ಕಾಮೆಂಟ್ನಲ್ಲಿ ತಿಳಿಸಿ ಎಂದು ಕೋರುತ್ತಾ ಬನ್ನಿ ಇದೀಗ ಕೇಳೋಣ ಕಥೆ ಎಲ್ಲೆ ಟೂ ಪೈ ನಿಂದ ಸೊನ್ನೆಯವರೆಗೆ.
ಕತೆ ಎಲ್ಲೆ ಟೂ ಪೈ ಇಂದ ಸೊನ್ನೆಯವರೆಗೆ. ಧ್ವನಿ ಮಂಜುಳ, ರಚನೆ ಸುಮದ್ವ. ಅಮ್ಮ, ಈ ಕ್ಯಾಲ್ಕುಲಸ್ನ ಗಣಿತ ಬರೀ ಕನ್ಫ್ಯೂಸ್ ಆಗ್ತಾ ಇದೆ, ಸ್ವಲ್ಪ ಹೇಳ್ಕೊಡ್ತ್ಯಾ ಅಂತ ಕೇಳಿದ ಮಗಳಿಗೆ ಸ್ನಾತಕೋತ್ತರ ವಿದ್ಯಾರ್ಥಿಗಳಿಗೆ ಗಣಿತದ ಪ್ರಾಧ್ಯಾಪಕರಾಗಿದ್ದ ಸುಚರಿತಾ ಮಗಳಿಗೆ ಕ್ಯಾಲ್ಕುಲಸ್ ಅರ್ಥ ಮಾಡಿಸಲು ಮಾಡುತ್ತಿದ್ದ ಕೆಲಸ ನಿಲ್ಲಿಸಿ ಬಂದರು. ಮಗಳ ಪುಸ್ತಕ ನೋಡಿದರು. ಅದರಲ್ಲಿ ಲಿಮಿಟ್ ಇಂಟಗ್ರೇಷನ್ ಟೂ ಪೈಯಿಂದ ಸೊನ್ನೆಯವರೆಗೆ sine x d x is equal to ಸೊನ್ನೆ, ಲಿಮಿಟ್ ಇಂಟಗ್ರೇಷನ್ ಸೊನ್ನೆಯಿಂದ minus two pi sine x d x is equal to ಸೊನ್ನೆ ಎಂದು ಬರೆಯಲಾಗಿತ್ತು. ಅದನ್ನು ನೋಡಿ ಮಗಳಿಗೆ ಇದರಲ್ಲಿ ಕನ್ಫ್ಯೂಸ್ ಮಾಡ್ಕೊಳ್ಳೋವಂಥದ್ದೇನಿದೆ ಅಂದರು. ಅಮ್ಮ ಅರ್ಥ ಮಾಡಿಸು ಅಂತ ಕೇಳಿದ್ದು ಅಂದ್ಲು ಮಗಳು. ಸುಚರಿತಾ ಮಗಳಿಗೆ ಮೊದಲು ಇಂಟಗ್ರೇಷನ್ ಅಂದರೆ ಏನು ಅಂತ ವಿವರಿಸ್ತೊಡಗಿದ್ರು. ಯಾವುದೇ ಒಂದು ಕರ್ವ್ ಕಂಸದ ಕೆಳಗಿನ ವಿಸ್ತೀರ್ಣ with respect to x axis function ಅನ್ನುವ ಸೈನ್ ಎಕ್ಸ್ ಅದರ ಲಿಮಿಟ್ಟು ಕೆಳ ಎಲ್ಲೆ ಮತ್ತು ಮೇಲಿನ ಎಲ್ಲೆ, ಅಪ್ಪರ್ ಲಿಮಿಟ್ ಮತ್ತು ಲೋವರ್ ಲಿಮಿಟ್ ಬೇರೆ ಬೇರೆ ಕೊಟ್ಟಾಗಲೂ ಅದರ ಫಲಿತಾಂಶ ಒಂದೇ ಬರುತ್ತೆ, ಆದರೆ ಬೇರೆ ಬೇರೆ ಬಿಂದುಗಳಲ್ಲಿ. ಅಮ್ಮನ ವೇಗಕ್ಕೆ ತಡೆ ಹಾಕಿದ ಮಗಳು, ಅಮ್ಮ ಸ್ವಲ್ಪ ಬಿಡಿಸಿ ಹೇಳು ಅಂದ್ಲು. ಸುಚರಿತಾ ಗದರಿದ್ರು. ಎಲ್ಲ ಬೇಸಿಕ್ ಕಲ್ತ್ಕೊಂಡ್ರೆ ಅರ್ಥ ಆಗುತ್ತೆ, ಸುಮ್ಮನೆ ಮಾಡಕ್ಕೆ ಬಂದರೆ ಹೇಗೆ ಅಂದವರು ಮತ್ತೆ ಮಗಳ ಪುಸ್ತಕ ತಗೊಂಡು ಪೈ ಅಂದರೆ circumference of a circle divided by diameter of a circle, ಅದು ಕಾನ್ಸ್ಟೆಂಟ್ ಅಂತಾರೆ, ಅದಕ್ಕೆ ವ್ಯಾಲ್ಯೂ ಮೂರು ಪಾಯಿಂಟ್ ಒಂದು ನಾಲ್ಕು. ಹಾಗೆ ಲಿಮಿಟ್ ಎರಡು ಪೈಯಿಂದ ಸೊನ್ನೆಯವರೆಗೆ ಅಂದರೆ ಎರಡು ಪೈಯಿಂದ ಸೊನ್ನೆಯವರೆಗೆ ಬೇರೆ ಬೇರೆ ವ್ಯಾಲ್ಯೂಗಳನ್ನು ಎಕ್ಸ್ಗೆ ಕೊಡ್ತಾ ಹೋಗೋದು. ಕ್ಯಾಲ್ಕುಲಸನ್ನು ಮಗಳಿಗೆ ಅರ್ಥ ಆಗುವಂತೆ ಬಿಡಿಸಿ ಸಾವಧಾನವಾಗಿಯೇ ತಿಳಿಸ್ಕೊಟ್ರು ಸುಚರಿತಾ. ಅಮ್ಮ, ನನಗೇನೋ ಇದೆಲ್ಲ ಅರ್ಥ ಆಗ್ತಾ ಇಲ್ಲ, ನನಗೆ ಕ್ಲಾಸ್ಗೆ ತಡ ಆಯಿತು, ಇದೆಲ್ಲ ಅರ್ಥ ಆಗಲ್ಲ ಅಂತ ಗೊಣಕ್ಕೊಂಡು ಮಗಳು ಎದ್ದು ಓಡಿದ್ಲು. ಸುಚರಿತಾ ಅವರ ಪತಿ ಪುರುಷೋತ್ತಮ್ ಸಾಹಿತಿ ಏನನ್ನೋ ಬರೀತಾ ಎದುರಲ್ಲೇ ಕುಳಿತಿದ್ರು. ಬರೆಯೋದನ್ನು ನಿಲ್ಲಿಸಿ, ಅದೇನು ಗಣಿತನೋ ಅವಳಿಗೆ ಬೇಡ ಅಂದರೂ ಕೊಡಿಸ್ದೆ, ಆ ಕ್ಯಾಲ್ಕುಲಸ್ಸು ಮಣ್ಣು ಮಸಿ ಎಲ್ಲ ನಮ್ಮ ನಿತ್ಯ ಜೀವನದಲ್ಲಿ ಏನಾದರೂ ಅಪ್ಲಿಕೇಶನ್ಗಳಿದೆಯಾ ಅಂತ ಹೆಂಡ್ತಿನ ಸ್ವಲ್ಪ ವ್ಯಂಗ್ಯವೋ ಹಾಸ್ಯಭರಿತ ಧ್ವನಿಯಲ್ಲೋ ಛೇಡಿಸಿದ್ರು. ಸಾಹಿತ್ಯದಲ್ಲೂ ಅಲ್ಪ ಸ್ವಲ್ಪ ಕೃಷಿ ಮಾಡಿದ್ದ ಸುಚರಿತರಿಗೆ ರೇಗ್ತು. ಅದಕ್ಕೆ ಅವರಿಗೆ ಆಗಿನ ಮನಸ್ಥಿತಿಯೂ ಕಾರಣವಾಗಿತ್ತು. ಅಂದು ಬೆಳಿಗ್ಗೆ ಬಿಡುವಿಲ್ಲದ ಕೆಲಸಗಳ ನಡುವೆ ಅವರ ಯಜಮಾನರ ಅಕ್ಕ ಬಂದಿದ್ದನ್ನು ಗಮನಿಸಲಾಗಿರಲಿಲ್ಲ. ತಕ್ಷಣವೇ ಅತ್ತೆಯವರು ಬಂದು, ಮನೆಗೆ ಬಂದ ಹೆಣ್ಮಕ್ಕಳನ್ನ ಅಳಿಯಂದ್ರನ್ನ ಬಂದೊಡನೆ ಬಾ ಅಂತ ಕರೆದು ಮರ್ಯಾದೆಯಿಂದ ನೋಡ್ಕೋಬೇಕಮ್ಮ, ಹೋಗಿ ಮಾತಾಡ್ಸು, ಕೆಲಸ ಯಾವಾಗಲೂ ಇರೋದೆ ಅಂದಿದ್ರು. ತನಗೆ ಮದುವೆಯಾಗಿ ಈ ಮನೆಗೆ ಬಂದ ಇಪ್ಪತ್ತೈದು ವರ್ಷಗಳ ನಂತರ ಕೂಡ ಹೀಗೆ ಅತ್ತೆಯಿಂದ ಬುದ್ಧಿ ಹೇಳಿಸ್ಕೊಂಡಿದ್ದಕ್ಕೆ ಸುಚರಿತವರಿಗೆ ಕೋಪ ಬಂದಿತ್ತು. ಅವರು ಬೇಕೆಂದೇನೋ ಅವರ ಅತ್ತಿಗೆಯನ್ನು ನಿರ್ಲಕ್ಷಿಸಿರಲಿಲ್ಲ. ಯಾವ ಸಂದರ್ಭದಲ್ಲೂ ಮಾಡುವ ಕರ್ತವ್ಯದಲ್ಲಿ ಸ್ವಲ್ಪ ಏರ್ಪೇರಾದರೂ ಇವರೆಲ್ಲ ಒಂದಿಷ್ಟು ವಿನಾಯಿತಿ ತೋರಿಸದೆ ಬುದ್ಧಿ ಹೇಳೋದು ಮನಸ್ಸಿಗೆ ಇರುಸು ಮುರುಸಾಗಿತ್ತು ಸುಚರಿತಾ ಅವ್ರಿಗೆ. ಬುದ್ಧಿವಾದ ಹೇಳಿದ್ದು ಅತ್ತೆಯವರು ಅಂತ ಸುಮ್ಮನಿರ್ಲಾಗಲಿಲ್ಲ. ಆ ಸಂದರ್ಭಕ್ಕೆ ಪತಿ ಕೂಡ, ಇದೇನೋ ಅಕ್ಕನ್ನ ಮಾತಾಡಿಸದೆ ಇಲ್ಲೇ ಇದ್ದೆ ಅಂದಿದ್ದು ಮತ್ತೂ ರೇಗಿತ್ತು. ಇದು ಅತ್ತೆ ಮನೆ, ಇಲ್ಲಿ ಸೊಸೆಯರು ಹೀಗೇ ಇರಬೇಕು ಅಂತ ಬರೆಯದ ಶಾಸನ ಇದೆ ಅಂದುಕೊಂಡ್ರೂ ಹಿಂದಿನ ದಿನ ಸಂಜೆ ಅಮ್ಮನ ಮನೆಗೆ ಪತಿಯೊಡನೆ ಹೋಗಿದ್ದಾಗ ಕೆಲಸದ ನಡುವೆ ಇದ್ದ ನನ್ನ ಅತ್ತಿಗೆನ ನಾನು ಹೋಗಿ ವಿಚಾರಿಸಲಿಲ್ಲ. ಅತ್ತಿಗೆ ನನ್ನನ್ನು ಬಂದು ವಿಚಾರಿಸಬೇಕಾಗಿತ್ತು, ನಾನು ಅವ್ರ ಮನೆಗೆ ಹೋಗಿದ್ದಿದ್ದು. ಆದರೆ ಅಮ್ಮ ಕೂಡ ನನ್ನನ್ನೇ ಆಕ್ಷೇಪಿಸಿ ಬುದ್ಧಿ ಹೇಳಿದ್ಲು. ನಿನ್ನ ಅತ್ತಿಗೆಗೆ ವಿಪರೀತ ಕೆಲಸ ಇರುತ್ತೆ, ನೀನೇ ಹೋಗಿ ಮಾತಾಡಿಸ್ಬೇಕಮ್ಮ, ಅದೇ ಮರ್ಯಾದೆ, ಅವಳೇ ಬಂದು ಮಾತಾಡಿಸ್ಲಿ ಅಂತ ಕಾಯಬಾರ್ದು ಅಂದಿದ್ರು. ನನ್ನ ಅತ್ತೆಯೂ ಅಮ್ಮನೇ, ನನ್ನ ಅಮ್ಮನೂ ಅತ್ತೆಯೇ. ಆದರೂ ನನ್ನ ವಿಷಯ ಬಂದಾಗ ನನ್ನ ಅತ್ತೆ ಆಗಲಿ ಅಮ್ಮ ಆಗಲಿ ಇಬ್ಬರೂ ನನಗೆ ಬುದ್ಧಿ ಹೇಳೋದ್ರಲ್ಲಿ ನನಗೇನು ವ್ಯತ್ಯಾಸ ಕಾಣಿಸಲ್ಲ.
ಯಾವುದೇ ಸಂದರ್ಭದಲ್ಲೂ ನನ್ನತ್ತೆ ಅವ್ರ ಮಗಳಿಗೆ, ನನ್ನಮ್ಮ ಅವ್ರ ಸೊಸೆಗೆ ಅನುಕೂಲಕರವಾಗಿ ಮಾತಾಡೋದು, ಬೆಂಬಲ ಕೊಡೋದು ಸಹಜವಾಗಿ ಹೋಗಿತ್ತು. ಆಗೆಲ್ಲ ನನಗೆ ಬೇಸರ ಆಗ್ತಿತ್ತು. ನನ್ನ ಅತ್ತೆಯಂತೆ ನನ್ನಮ್ಮ ನನ್ನನ್ನೆಂದೂ ಮಗಳು ಅಂತ ನನಗೆ ಪಕ್ಷಪಾತನೇ ಮಾಡ್ತಿರಲಿಲ್ಲ. ಹಾಗೆ ನನ್ನ ಅತ್ತೆನೂ ಎಂದೂ ನನ್ನಮ್ಮ ಅವ್ರ ಸೊಸೆಗೆ ಬೆಂಬಲಿಸ್ತಿದ್ದ ಹಾಗೆ ನನಗೆ ಬೆಂಬಲ ಕೊಡ್ತಾನೇ ಇರಲಿಲ್ಲ. ಆಗೆಲ್ಲ ನನಗೆ ತುಂಬ ಅನಾಥ ಭಾವ ಕಾಡ್ತಿತ್ತು. ಪ್ರಬುದ್ಧಳಾದಂತೆ ನನ್ನ ಮನಸ್ಸನ್ನು ನಾನೇ ಬಲಿಷ್ಠವಾಗಿಸ್ಕೊಂಡಿದ್ದೆ. ಆದರೂ ಈ ಮನಸ್ಸು ಅದ್ಯಾವಾಗ ಸ್ಥಿಮಿತ ತಪ್ಪುವುದೋ. ನಿನ್ನೆ ಇಂದಿನ ಘಟನೆ ಮತ್ತೆ ಮನಸ್ಸನ್ನು ವ್ಯಗ್ರಗೊಳಿಸಿತ್ತು. ಕೋಪ ಈಗ ಪತಿಯತ್ತ ತಿರುಗಿತ್ತು. ಹ್ಞೂ, ಗಣಿತದ ಒಂದೊಂದು ಅಕ್ಷರನೂ ಜೀವನದ ಪ್ರತಿ ಕ್ಷಣ ಇದ್ದಂತೆ. ಅದು ಒಂದು ವೇದಾಂತ. ಅರ್ಥ ಆಗದೋರು ಬೋರ್ ಅಂತಾರೆ. Not applicable to daily life. ಜೀವನಕ್ಕೆ ಪ್ರತಿದಿನ ಏನು ಅಳವಡಿಕೆನೂ ಇಲ್ಲ ಅನ್ಬೋದಷ್ಟೇ ಅಂದಿದ್ರು ಗಡುಸಾಗಿ ಸುಚರಿತ. ಪತ್ನಿಯ ಕೋಪ ಕಂಡು ಇನ್ನಷ್ಟು ರೇಗಿಸುವ ಮನಸ್ಸಿನಿಂದ, ನಿನ್ನ ಈಗಿನ ಈ ಕ್ಷಣದ ಜೀವನಕ್ಕೂ ನಿನ್ನ ಮಗಳಿಗೆ ನೀನು ಹೇಳ್ಕೊಟ್ಟ ಲೆಕ್ಕಕ್ಕೂ ತಾಳೆ ಹಾಕಿ ಹೇಳ್ಬಿಡು, ನೇರ ಅಂಕೆಗಳ ಗಣಿತ ನನಗೆ ಅರ್ಥ ಆಗಲ್ಲ, ಜೀವನಕ್ಕೆ ಹೋಲಿಕೆ ಮಾಡಿ ಹೇಳಿದ್ರೆ ಚೆನ್ನಾಗಿ ಅರ್ಥ ಮಾಡ್ಕೋತೀನಿ ಅಂದರು ಪುರುಷೋತ್ತಮ್. ಸುಚರಿತಾ ಮಗಳಿಗೆ ವಿವರಿಸಿದ ಕಾಗದ ಪತಿ ಎದುರು ಹಿಡಿದ್ರು. ಮೊದಲನೆಯದು ತಾಯಿ ಮನೆ. ಇಲ್ಲಿ ಎಲ್ಲೆ ಟೂ ಪೈಯಿಂದ ಸೊನ್ನೆಗೆ ಬರುವ ಫಲಿತಾಂಶ ಸೊನ್ನೆ. ಇಂಟಗ್ರೇಷನ್ ಎರಡು ಪೈಯಿಂದ ಸೊನ್ನೆ ಸೈನ್ ಎಕ್ಸ್ ಡಿ ಎಕ್ಸ್. ಇಲ್ಲಿ ಎಲ್ಲೆ ಟೂ ಪೈಯಿಂದ ಸೊನ್ನೆಗೆ ಬರುವ ಫಲಿತಾಂಶ ಸೊನ್ನೆಯೇ. ಎರಡನೇದು ಅತ್ತೆ ಮನೆ. ಸೊನ್ನೆಯಿಂದ ಮೈನಸ್ ಟೂ ಪೈಗೆ ಅಂತಿಮವಾಗಿ ಬರುವ ಫಲಿತಾಂಶ ಸೊನ್ನೆನೇ. ಎಲ್ಲೆ ಅಂದರೆ ಲಿಮಿಟ್ಟು, ಅಪ್ಪರ್ ಲಿಮಿಟ್ ಮತ್ತು ಲೋವರ್ ಲಿಮಿಟ್ಟು. ನಮ್ಮ ಗುಣಾಕಾರ ಆ ಎಲ್ಲೆ, ಆ ಹದ್ದು ಮೀರಬಾರ್ದು. ಅಂದರೆ ಯಾವುದೇ ಒಂದು ಕರ್ವ್ನ ಕೆಳಗಿನ ವಿಸ್ತೀರ್ಣ with respect to X axis, ಯಾವುದೇ ಒಂದು ಕಂಸದ ಕೆಳಗಿನ ಕ್ಷೇತ್ರಫಲ. ಸೈನು, ಕಾಸು, ಟ್ಯಾನು ಇವೆಲ್ಲ ನಿರ್ದಿಷ್ಟ ಫಂಕ್ಷನ್ಗಳು. ಈ ಎಲ್ಲೆಯೊಳಗೆ ಸೈನ್ ಫಂಕ್ಷನ್ಗೆ ವ್ಯಾಲ್ಯೂ ಸೊನ್ನೆಯಿಂದ ಟೂ ಪೈವರೆಗೆ ಬೇರೆ ಬೇರೆ ಕೊಡ್ತಾ ಹೋದರೆ ನಮಗೆ ಮಲಗಿಸಿರುವ ಎಸ್ ತರಹದ ಈ ಸೈನ್ ಕರ್ವ್ ಬರುತ್ತೆ. ಆ ಕರ್ವ್ನ ಕೆಳಗಿರೋದೇ ಕ್ಷೇತ್ರಫಲ. ನನ್ನ ಸ್ಥಿತಿ ನೋಡಿ, ಎರಡು ಬೇರೆ ಬೇರೆ ಬಿಂದುಗಳಲ್ಲಿಯೂ ಕೂಡ ಹೇಗೆ ಸೊನ್ನೆ ಆಗಿದೆ ನೋಡಿ. ತಾಯಿ ಮನೆಯಲ್ಲಿ ಮನೆಗೆ ಹೋದ ಹೆಣ್ಮಕ್ಳು ಸೊಸೆಯರನ್ನು ಗೌರವದಿಂದ ಮರ್ಯಾದೆಯಿಂದ ಕಾಣಬೇಕು. ಇಲ್ಲಿ ಎಲ್ಲೆ ಟೂ ಪೈಯಿಂದ ಸೊನ್ನೆಯೋ ಸೊನ್ನೆಯಿಂದ ಟೂ ಪೈಯೋ, ಅತ್ತೆ ಮನೆಯಲ್ಲಿ ಸೊಸೆಯಾದ ನಾನು ಬೇರೆ ಬಿಂದು ಸ್ಥಾನದಲ್ಲಿದ್ದರೂ ಇಲ್ಲಿ ನನ್ನ ವ್ಯಾಲ್ಯೂ ಸೊನ್ನೆಯೇ. ಅತ್ತೆಯವರ ಕಣ್ಣಲ್ಲಿ ಮನೆಗೆ ಬರೋ ಹೆಣ್ಮಕ್ಳು ಪೂಜನೀಯ ಅತಿಥಿಗಳು. ಅವ್ರಿಗೆ ಮನೆ ಸೊಸೆಯರು ಮರ್ಯಾದೆ ಗೌರವ ತೋರಿಸ್ಬೇಕು. ಅದಕ್ಕೆ ಎಲ್ಲೆ ಅದೇ ಲಿಮಿಟ್ ಯಾರಿಗೂ ಗೊತ್ತಿಲ್ಲ. ವಿವರಿಸಿದ ಪತ್ನಿಗೆ ಬೇಸರ ಆಗಿದೆ ಅಂತ ತಿಳಿದ್ರೂ ಸಾಹಿತಿ ಪತಿ ವಾತಾವರಣ ತಿಳಿಗೊಳಿಸೋಕ್ಕೆ ವಿವರಣೆ ಕೇಳಿದ್ರು. ಪೈಗೆ ವ್ಯಾಲ್ಯೂ ಇದೆ ಅಲ್ವಾ, ಅದೆಷ್ಟು ಅಂದರು. ಸುಚರಿತಾ ಮತ್ತಷ್ಟು ಗಹನವಾಗಿ ಹೇಳಿದ್ರು. ಹೌದು, ಪೈಗೆ ವ್ಯಾಲ್ಯೂ ಇದೆ, ಅದು ಕಾನ್ಸ್ಟೆಂಟ್ ಅಂತಾರೆ. ಆದರೆ ನಿಖರವಾಗಿ ಇಷ್ಟೇ ಅಂತ ತಿಳಿಸೋಕ್ಕೆ ಆಗಲ್ಲ. ಅದು ಇಪ್ಪತ್ತೆರಡು ಬೈ ಏಳನ್ನು ಭಾಗಿಸ್ತಾ ಹೋದರೆ ಬರೋ ವ್ಯಾಲ್ಯೂ ಅದೇ ಮೂರು ಪಾಯಿಂಟ್ ಒಂದು ನಾಲ್ಕು ಹಾಗೆ ಹೋಗುತ್ತೆ. ಅದು ಅಂತ್ಯವೇ ಇಲ್ಲದ್ದು. ಆದರೂ ಅದನ್ನು ಸ್ಥಿರ ಮೌಲ್ಯ ಅಥವಾ ಕಾನ್ಸ್ಟೆಂಟ್ ಅಂತಾರೆ. ಅದೇ ಸ್ಥಿತಿ ನನ್ನದು. ಎಲ್ಲೇ ಟೂ ಪೈಯಿಂದ ಸೊನ್ನೆಗೆ ಹೋದರೆ ನಾನು ಹುಟ್ಟಿದ ಮನೆ, ಅಲ್ಲಿ ನಮ್ಮ ಹಕ್ಕು ಸಂಪೂರ್ಣವಾಗಿರುತ್ತೆ. ಅದನ್ನು ಗರಿಷ್ಠ ಟೂ ಪೈಯಿಂದ ಅಲ್ಲಿಂದ ಆಚೆ ಬರೋದು, ಮದುವೆ ಆಗಿ ಹೊರಗೆ ಬಂದನಲ್ಲ ಸೊನ್ನೆವರೆಗೆ. ಅದಕ್ಕೆ ಗರಿಷ್ಠ ಎರಡು ಪೈಯಿಂದ ನಮ್ಮ ಕನಿಷ್ಠ ಸೊನ್ನೆವರೆಗೂ ಬಂದರೆ ಅಲ್ಲಿ ನನ್ನ ವ್ಯಾಲ್ಯೂ ಸೊನ್ನೆನೇ. ವಿವಿಧ ಸಂದರ್ಭಗಳಲ್ಲಿ ನಮ್ಮ ಹಕ್ಕು ವ್ಯಾಲ್ಯೂ ಏನೇ ಇದ್ದರೂ ಯಾವುದೋ ಒಂದು ಸಂದರ್ಭದಲ್ಲಿ ಮನೆಯ ಮಗಳು ಹಕ್ಕು ನಮಗಲ್ಲದೆ ಇನ್ಯಾರಿಗೆ ಅಂದಾಗ ಗರಿಷ್ಠ ಟೂ ಪೈ ವ್ಯಾಲ್ಯೂ ಇದ್ದೇವೆ ಅಂದ್ಕೊಂಡ್ರು ಅಲ್ಲಿ ನಿರೀಕ್ಷಿಸಿದ ಗೌರವವೋ ವಿಶ್ವಾಸವೋ ಪ್ರೀತಿಯೋ ಸಿಗದಿದ್ದಾಗ ಇರಲಿ ಅಂತ ಸಮಾಧಾನ ಮಾಡಿಕೊಂಡು ಹೊರಬರೋ ಬಿಂದುನೇ ಸೊನ್ನೆ. ಗರಿಷ್ಠ ಟೂ ಪೈಯಿಂದ ಕನಿಷ್ಠ ಸೊನ್ನೆಯೆಡೆಗೆ ಮಗಳಾಗಿ ತಾಯಿ ಮನೆಗೆ ಹೋದರೂ ಅಲ್ಲಿರೋ ಅತ್ತಿಗೆ ನಾದಿನಿಯರಿಗೆ ಗೌರವ ಮರ್ಯಾದೆ ತೋರಿಸ್ಬೇಕು. ಎಲ್ಲೇ ಸೊನ್ನೆಯಿಂದ ಟೂ ಪೈಗೆ ಸೊಸೆಯಾಗಿ ಅತ್ತೆ ಮನೆಯಲ್ಲಿದ್ದರೂ ಅಲ್ಲಿರುವ ಅತ್ತಿಗೆ ನಾದಿನಿಯರಿಗೆ ಗೌರವ ತೋರಿಸಿ ಮರ್ಯಾದೆ ಮಾಡ್ತಾ ಇರಬೇಕು. ಎಲ್ಲೇ ಸೊನ್ನೆಯಿಂದ ಟೂ ಪೈ ಹೊರಗಿನವರು ನಾವು, ಮದುವೆಗೆ ಮುಂಚೆ ಸೊನ್ನೆ ನಮ್ಮ ವ್ಯಾಲ್ಯೂ, ಇಲ್ಲಿಗೆ ಬಂದ ಮೇಲೆ ನಮ್ಮ ವ್ಯಾಲ್ಯೂ ಗರಿಷ್ಠ ಅದೇ ಎರಡು ಪೈ. ಮೂಲದಲ್ಲಿ ನಮ್ಮ ಕನಿಷ್ಠ ಹಕ್ಕು ಸೊನ್ನೆನೇ. ನಂತರದ ಬದುಕಿನಲ್ಲಿ ಮಾಡೋ ಕರ್ತವ್ಯ, ತೆಗೆದುಕೊಳ್ಳುವ ಜವಾಬ್ದಾರಿ, ತೋರುವ ಪ್ರೀತಿ, ಬದುಕಿಗೆ ಬದ್ಧತೆಗಳಿಂದ ಗರಿಷ್ಠ ಮೌಲ್ಯ ಎರಡು ಪೈ ಗಳಿಸ್ಕೊಳ್ತೀವಿ. ಸೊಸೆ ಮನೆ ಮಹಾಲಕ್ಷ್ಮಿ ಅಂತ ಎಷ್ಟೇ ನಿಸ್ವಾರ್ಥದಿಂದ ನಮ್ಮ ಹಿತ ಲೆಕ್ಕಿಸದೆ ಕರ್ತವ್ಯ ನಿರ್ವಹಿಸಿದ್ರೂ ಜವಾಬ್ದಾರಿ ನಿಭಾಯಿಸಿದ್ರು ಒಂದು ಸಣ್ಣ ತಪ್ಪಾದರೂ ಎಷ್ಟಾದರೂ ಹೊರಗಿನಿಂದ ಬಂದವರು ಅಂತ ನಿರ್ಲಕ್ಷ್ಯ ತೋರಿ ಹೆಣ್ಮಕ್ಳಿಗೆ ಪಕ್ಷಪಾತ ತೋರ್ತಾರಲ್ಲ, ಆ ಬಿಂದು ನಮ್ಮ ಗರಿಷ್ಠ ವ್ಯಾಲ್ಯೂ ಹೋಗಿ ಮತ್ತೆ ಕನಿಷ್ಠ ಸೊನ್ನೆಗೆ ಬಂದು ನಿಂತ್ಕೊಳ್ಳುತ್ತೆ.
ನಾವಿರುವುದು ಸೊನ್ನೆಯಲ್ಲೇ. ಅದೇ ಫಲಿತಾಂಶ ನೀವು ಎರಡೂ ಕಡೆ ನೋಡಿದ್ದು. ಎಲ್ಲೇ ಆದರೂ ನಾವು ಮಾಡೋ ಕರ್ತವ್ಯಕ್ಕೆ ನಮ್ಮ ಸುತ್ತಲಿನವರಿಂದ ನಾವು ನಿರೀಕ್ಷಿಸೋದು ಪ್ರೀತಿ ಮತ್ತು ಗೌರವ ಅಷ್ಟೇ. ಆದರೂ ಅದು ಲಭ್ಯವಾಗದೆ ನಮ್ಮ ಸ್ಥಿತಿಯ ಕ್ಷೇತ್ರಫಲ ಸೊನ್ನೆ ಮತ್ತು ಎರಡು ಪೈಯಲ್ಲಿ ಹೇಗೆ ಸೊನ್ನೆ ಬಿಂದುವಿನಲ್ಲೇ ಇದೆ ನೋಡಿ. ಇಲ್ಲಿ ನನ್ನ ಸ್ಥಿತಿ ಬೇರೆ ಬೇರೆ ಎರಡು ಪಾತ್ರಗಳದ್ದು, ಬಿಂದು ಸೊನ್ನೆ ಮತ್ತು ಎರಡು ಪೈ. ಎರಡೂ ಪಾತ್ರಗಳಲ್ಲೂ ನನ್ನ ವ್ಯಾಲ್ಯೂ ನಿಖರವಾಗಿ ಸೊನ್ನೆಯೇ ಆದರೆ ಎಲ್ಲೆಯ ಪೈ ವ್ಯಾಲ್ಯೂ ಮಾತ್ರ ಅನ್ಪ್ರಿಡಿಕ್ಟಬಲ್. ಬಹುಶಃ ಈಗ ನಿಮ್ಗೆ ಅರ್ಥವಾಯಿತು ಅಂದ್ಕೊಂಡಿದ್ದೀನಿ. ಪೆದ್ರು ಗಣಿತನ, ಜಾಣ ಪೆದ್ರು ಜೀವನವನ್ನು ಅರ್ಥ ಆಗಲಿಲ್ಲ ಅಂತ ಕೈ ಚೆಲ್ತಾರೆ ಅಂತ ಪತಿಯ ನಿಲುವಿಗೆ ಬಾಂಬೊಂದನ್ನಿಟ್ಟು ಸ್ನಾತಕೋತ್ತರ ವಿದ್ಯಾರ್ಥಿಗಳಿಗೆ ಗಣಿತದ ಪಾಠದ ತರಗತಿಗೆ ತಡವಾಯಿತು ಅಂತ ಸರಸರನೆ ಹೊರಟರು ಸುಚರಿತಾ. ಜೀವನದ ಗಣಿತದ ಅರ್ಥ ತಿಳಿದಿದ್ದರೂ ತಿಳಿಯದ ಪೆದ್ದು ಮುಖ ಮಾಡಿ ಕುಳಿತಿದ್ದರು ಪತಿ ಪುರುಷೋತ್ತಮ್.